ನೀವೇನಾದರೂ ನಿಮ್ಮ ಲೇಬರ್ ಕಾರ್ಡನ್ನು ರಿನ್ಯೂವಲ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿ. ಇದರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನಿಮ್ಮ ಎಕ್ಸಿಸ್ಟಿಂಗ್ ಲೇಬರ್ ಕಾರ್ಡನ್ನು ಆನ್ಲೈನಲ್ಲಿ ಯಾವ ರೀತಿ ಈಸಿಯಾಗಿ ನೀವು ರಿನ್ಯೂವಲ್ ಮಾಡ್ಕೋಬಹುದು ಅಂತ. ಎಲ್ಲರಿಗೂ ನಮಸ್ಕಾರ, ನಾನು lokesh. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಈ labour card renewal ಮಾಡ್ಕೋಬೇಕಾದ್ರೆ ಈ ಹಿಂದೆ ನಾವು Seva Sindhu ಪೋರ್ಟಲಿಂದ ಈಸಿಯಾಗಿ ನಾವು ಇದನ್ನ ಮಾಡ್ಕೊಳ್ತಾ ಇದ್ರಿ. ಸೊ ಆದರೆ ಇವಾಗ ನಾವು ಕಟ್ಟಡ ಕಾರ್ಮಿಕರನ್ನ ಅಫಿಷಿಯಲ್ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಂತರ ನಾವು ಹೊಸದಾಗಿ ಆಗಲಿ ರಿನ್ಯೂವಲ್ ಆಗಲಿ ಅಪ್ಲೈ ಮಾಡ್ಕೋಬೋದಾಗಿದೆ. ಮೊದಲು ನಾವು ಈ ಕಟ್ಟಡ ಕಾರ್ಮಿಕರ ಅಫಿಷಿಯಲ್ ವೆಬ್ಸೈಟ್ಗೆ ಎಂಟರ್ ಆಗಬೇಕಾಗುತ್ತೆ. ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಈ ಪೇಜ್ಗೆ ಎಂಟರ್ ಆಗುತ್ತೆ. ಇಲ್ಲಿ ನಿಮಗೆ Karnataka building and other construction workers welfare board ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ register as construction worker or login ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಲಾಗಿನ್ ಹಾಗೂ ರಿಜಿಸ್ಟರ್ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಈ ಕಟ್ಟಡ ಕಾರ್ಮಿಕರ ಅಫಿಷಿಯಲ್ ವೆಬ್ಸೈಟಲ್ಲಿ ನಾವು ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗುತ್ತೆ. ನಾವು ಈ ರಿಜಿಸ್ಟ್ರೇಷನ್ನ ಮಾಡ್ಕೊಂಡ ನಂತರನೇ ಈ ರಿನ್ಯೂವಲ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಈ ರಿಜಿಸ್ಟ್ರೇಷನ್ ಪ್ರೋಸೆಸ್ಸು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಹಾಗೂ ನನ್ನ ಮೇಲೆ ಐ ಕಾರ್ಡಲ್ಲಿ ಕೂಡ ಅದು ಈಗ ಪಾಪಪ್ ಆಗ್ತದೆ ನೋಡಿ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಈ ರಿಜಿಸ್ಟ್ರೇಷನ್ ಪ್ರೋಸೆಸ್ನ ಪೂರ್ತಿ ಮಾಹಿತಿ ಆ ವಿಡಿಯೋದಲ್ಲಿ ಖಂಡಿತ ನಿಮಗೆ ಸಿಗುತ್ತೆ. ಒನ್ಸ್ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಇಲ್ಲಿ ಲಾಗಿನ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನೀವು ಎಂಟರ್ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ರಿಸೀವ್ ಆಗುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿಗೆ ನಿಮ್ಮ ಲಾಗಿನ್ ಪ್ರೋಸೆಸ್ ಕಂಪ್ಲೀಟ್ ಆಗಿ ನಿಮಗೆ ಹೋಮ್ ಪೇಜ್ಗೆ ಎಂಟರ್ ಆಗುತ್ತೆ. ಇಲ್ಲಿ ನೀವು ರಿನ್ಯೂವಲ್ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಲಾಸ್ಟ್ ನೈಂಟಿ ಡೇಸ್ನ ವರ್ಕ್ ಸರ್ಟಿಫಿಕೇಟು ಹಾಗೂ ಎಂಪ್ಲಾಯರ್ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗುತ್ತೆ. ಇದರಲ್ಲಿ ಮೊದಲಿಗೆ ನಿಮ್ಮ ಎಂಪ್ಲಾಯರ್ ಡೀಟೇಲ್ಸ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅವರ ಹೆಸರನ್ನು ಅಂದರೆ ಎಂಪ್ಲಾಯರ್ ಹೆಸರನ್ನು ಎಂಟರ್ ಮಾಡಿ. ನಂತರ ವರ್ಕ್ ಪ್ಲೇಸ್, ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಆ ವರ್ಕ್ ಪ್ಲೇಸ್ನ ಅಡ್ರೆಸ್ ಅನ್ನು ಎಂಟರ್ ಮಾಡಿ ಹಾಗೂ ನೀವು ಕೆಲಸ ಮಾಡ್ತಿರೋ ಕಂಪನಿ ಹೆಸರನ್ನು ಇಲ್ಲಿ ಎಂಟರ್ ಮಾಡಿ. ನಂತರ ನಿಮ್ಮ ಕಂಪನಿ ಓನರ್ನ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ನಿಮ್ಮ ಏರಿಯಾ, ನಿಮ್ಮ ತಾಲೂಕು, ನಿಮ್ಮ ಡಿಸ್ಟಿಕ್ಕು, ನಿಮ್ಮ ವಾರ್ಡು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಏರಿಯಾ ಪಿನ್ ಕೋಡನ್ನು ಎಂಟರ್ ಮಾಡಿ. ನಿಮ್ಮ ನೇಚರ್ ಆಫ್ ವರ್ಕ್, ಆ ಸ್ಪಾಟಲ್ಲಿ ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ, ಪೇಂಟರ ಕೆಲಸ ಮಾಡ್ತಾ ಇದ್ದೀರಾ, ಕಾರ್ಪೆಂಟರ ಕೆಲಸ ಮಾಡ್ತಾ ಇದ್ದೀರಾ, ಹಾಗೂ ಪ್ಲಂಬಿಂಗಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ, ಹಾಗೂ ಮೇಷನ್ ವರ್ಕು, ಇನ್ನಿತರ ಯಾವುದೇ ಕೆಲಸ ಆಗಿರಲಿ ನೀವು ಆ ಕೆಲಸ ಹೆಸರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ನಂತರ ನಿಮ್ಮ ವರ್ಕ್ ಸರ್ಟಿಫಿಕೇಟ್ ಅನ್ನು ಯಾರು ಇಶ್ಯೂ ಮಾಡಿದ್ದಾರೆ, ಇದರಲ್ಲಿ ಈ ನಾಲ್ಕು ಜನಕ್ಕೆ ಮಾತ್ರ ಆಥರೈಸ್ ಇರೋದು. ಈ ನಾಲ್ಕು ಜನ ಯಾರ್ಯಾರು ಅಂತ ನೋಡೋದಾದ್ರೆ ನಿಮ್ಮ ಲೇಬರ್ ಇನ್ಸ್ಪೆಕ್ಟರ್ ಇದನ್ನ ಕೊಡ್ಬೋದು, ಹಾಗೂ ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್ ಅವರು ಕೊಡ್ಬೋದು, ಹಾಗೂ ಗ್ರಾಮ ಪಂಚಾಯತ್ ಪಿ ಡಿ ಒ ಅಥವಾ ಸೆಕ್ರೆಟರಿ ಅವರು ಕೊಡ್ಬೋದು, ಹಾಗೂ employer of the construction activity ಅಂದ್ರೆ ನಿಮ್ಮ ವರ್ಕ್ ಸೈಟ್ನ ಇಂಜಿನಿಯರ್ ಆಗಲಿ ನಿಮ್ಮ ವರ್ಕ್ ಸೈಟ್ನ ಓನರ್ ಆಗಲಿ ಇದನ್ನ ಕೊಡ್ಬೋದಾಗಿದೆ. ಅವರು ರಿಜಿಸ್ಟರ್ಡ್ ಆಗಿರ್ಬೇಕಾಗುತ್ತೆ. ಸೊ ಈ ನಾಲ್ಕರಲ್ಲಿ ಯಾರಾದರೂ ಒಬ್ಬರು ಕೊಟ್ಟಿರ್ಬೇಕಾಗುತ್ತೆ. ಈ ನಾಲ್ಕು ಜನದಲ್ಲಿ ಯಾರು ನಿಮಗೆ ಕೊಟ್ಟಿದ್ದಾರೋ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಯಾವ ತಾರೀಕಿನಲ್ಲಿ ಕೊಟ್ಟಿದ್ದಾರೆ ಆ ಡೇಟ್ ಅನ್ನು ಇಲ್ಲಿ ನಾವು ಎಂಟರ್ ಮಾಡ್ಕೋಬೇಕಾಗುತ್ತೆ. ನಂತರ ಇಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದರಲ್ಲಿ ಮೊದಲನೇದಾಗಿ ನಿಮಗೆ ಕೊಟ್ಟಿರುವಂಥ ವರ್ಕ್ ಸರ್ಟಿಫಿಕೇಟ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ. ಹಾಗೂ ನಿಮ್ಗೆ ಏನಾದರೂ ಪೇಮೆಂಟ್ ಸ್ಲಿಪ್ ಅಂದರೆ ಸ್ಯಾಲ್ರಿ ಸ್ಲಿಪ್ ಏನಾದರೂ ಕೊಡ್ತಾ ಇದ್ರೆ ಅದನ್ನ ಕೂಡ ಅಪ್ಲೋಡ್ ಮಾಡ್ಕೊಳ್ಳಿ. ನಾರ್ಮಲ್ ಆಗಿ ನಿಮಗೆ ಕಟ್ಟಡ ಕಾರ್ಮಿಕರಿಗೆ ಯಾರು ಪೇಮೆಂಟ್ ಸ್ಲಿಪ್ಸ್ನ ಕೊಡೋದಿಲ್ಲ ಅನ್ಕೊಳ್ತೀನಿ. ಸೊ ಹಾಗಾಗಿ ಇದನ್ನ ಮ್ಯಾಂಡೇಟರಿ ಲಿಸ್ಟಲ್ಲಿ ಕೂಡ ಇಟ್ಟಿಲ್ಲ ನೋಡಿ, ಅದಕ್ಕೆ ಸ್ಟಾರ್ ಮಾರ್ಕ್ ಕೂಡ ಕೊಟ್ಟಿಲ್ಲ. ಇದ್ರೆ ಅದನ್ನ ಅಪ್ಲೋಡ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅದನ್ನ ಹಾಗೆ ಖಾಲಿಯಾಗ್ಬಿಡಿ. ನಂತರ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಒಂದು ಡೌನ್ಲೋಡ್ ಮಾಡಿಕೊಂಡು ಅದನ್ನ ಕೂಡ ಫಿಲ್ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡ್ಕೊಳ್ಳಿ. ಇಷ್ಟನ್ನು ಅಪ್ಲೋಡ್ ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯ ಸ್ಕ್ರೀನ್ ಓಪನ್ ಆಗುತ್ತೆ. ಇದರಲ್ಲಿ ಸಕ್ಸಸ್ಫುಲಿ ಸಬ್ಮಿಟೆಡ್ ಫಾರ್ ರಿನ್ಯೂವಲ್ ಅಂತ ನಿಮಗೆ ತೋರಿಸ್ತಾ ಇದೆ. ಸೊ ಅಂದ್ರೆ ಇಲ್ಲಿಗೆ ನಿಮ್ಮ ರಿನ್ಯೂವಲ್ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಮತ್ತೆ ಹೋಮ್ ಪೇಜ್ನ ನೀವು ಓಪನ್ ಮಾಡಿ ನೋಡಿದ್ರೆ ಇಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ your renewal application is pending for approval ಅಂತ ಬರ್ತಾ ಇದೆ. ಅಂದ್ರೆ ಇದಕ್ಕೆ ಅರ್ಥ ನಿಮ್ಮ ರಿನ್ಯೂವಲ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, ಇದು ಅಪ್ರೂವಲ್ಗೋಸ್ಕರ ಪೆಂಡಿಂಗ್ ಅಲ್ಲಿ ಇದೆ ಅಂತ ಅರ್ಥ. ಸೊ ಈ ರೀತಿಯಾಗಿ ನಿಮ್ಮ ಎಕ್ಸಿಸ್ಟಿಂಗ್ ಲೇಬರ್ ಕಾರ್ಡ್ನ ರಿನ್ಯೂವಲ್ ಅಪ್ಲಿಕೇಶನ್ ಅನ್ನು ಆನ್ಲೈನ್ ನಲ್ಲಿ ಅಪ್ಲೈನ ಮಾಡ್ಕೋಬಹುದಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಮತ್ತಷ್ಟು ಇದೇ ರೀತಿಯ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Thank you all.